ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಂಜಲಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ASRS Money Mantra Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತ ಸ್ವಾಗತ, ಸುಸ್ವಾಗತ. ಸೊ ನೀವು ನೋಡ್ತಾ ಇರ್ತೀರಿ, ಅಂದ್ರೆ ನಮ್ಮ ಕಾರ್ಯಕ್ರಮಗಳನ್ನ ಒಂದೊಂದು ವಿಡಿಯೋದಾಗಿ ನೋಡ್ತಾ ಇರ್ತೀರಿ. ಏನಿದು ದುಡ್ಡು, ಏನಿದು ಸಂಪತ್ತು, ಏನಿದು ಐಶ್ವರ್ಯ, ಏನಿದು ಕಾರು, ಏನೇನೋ ಹೇಳ್ತಾವ್ರೆ, ಏನಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ತಳಮಳದಿಂದ ಇರ್ತೀರಾ. ಸೊ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ, ಅಂದ್ರೆ ಈ ರೀತಿ ಬೇಡ, ಆ ರೀತಿ ಮಾಡಿ, ಅಂದ್ರೆ ದುಡ್ಡು ಬರ್ಬೇಕು ಅಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಜೊತೆ ಮಾತಾಡ್ಬೇಕು, ಅಂದ್ರೆ ನಾವು ಯೂನಿವರ್ಸ್ ಹತ್ರ ಕ್ಲಾರಿಟಿ ತಗೋಬೇಕು, ಅವ್ರ ಬೇಡಿಕೆ ಇಡಬೇಕು, ಹಲವಾರು ವಿಷಯಗಳನ್ನ ನಿಮ್ಗೆ ಒಂದು ಕಿವಿ ಮಾತಾಗಿ ಹೇಳ್ತಾ ಇರ್ತೀವಿ. ದುಡ್ಡನ್ನ ಈ ರೀತಿನೂ ಮಾಡ್ಬೋದು ಅಂತ ಹೇಳಿ ಇದೇ ರೀತಿ ನಾವು ಪ್ರತಿಯೊಂದು ಸಂಚಿಕೆಯಲ್ಲಿ ಕೂಡ ಹೇಳ್ತಾ ಇರ್ತೀವಿ. ಇವತ್ತಿನ ಸಂಚಿಕೆಯಲ್ಲಿ ಏನ್ ವಿಶೇಷತೆ ಅಂತ ಹೇಳಿ ನಮ್ಮ ಕಾರ್ಯಕ್ರಮದ ಗುರುಗಳಾದಂತಹ ಶ್ರೀ Anantha Sriram ಗುರುಜಿಗಳ ಜೊತೆ ಮಾತನಾಡೋಣ. ನೀವು ಕೂಡ ಬನ್ನಿ, ಅವ್ರನ್ನ welcome ಮಾಡೋಣ ಅಂತ ಹೇಳ್ತಾ ಗುರುಜಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ, ಸುಸ್ವಾಗತ ಗುರುಜಿ.
ನಮಸ್ತೆ. ನಮ್ಮ ಕನ್ನಡ ನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರ.
ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಏನ್ ವಿಶೇಷತೆ?
ವಿಶೇಷತೆ ಅಂದರೆ ದುಡ್ಡು,
<laughs> ಹೌದು ಗುರುಜಿ.
ದುಡ್ಡೇ ವಿಶೇಷತೆ. ಈಗ ದುಡ್ಡು ಮನುಷ್ಯನ ಹತ್ರ ಇದ್ದರೆ ಅವನಿಗೆ ಈ ದುಡ್ಡನ್ನು ನೋಡಿದ ತಕ್ಷಣನೇ ಸಂತೋಷ ಬರುತ್ತೆ, ಮುಖದಲ್ಲಿ ಕಳೆ ಬರುತ್ತೆ.
ಹೌದು, ಖಂಡಿತ.
ಅವನಿಗೆ ಏನು ಬೇರೆ ಕಡೆ ಆಲೋಚನೆನೇ ಬರೋದಿಲ್ಲ. ದುಡ್ಡಿದ್ದಾಗ ಎಲ್ಲ ಒಂಥರ ಮನಸ್ಸು ತುಂಬಿ ಆನಂದವಾಗಿರ್ತಾನೆ.
ಖಂಡಿತ ಗುರುಜಿ.
ಆಗಿರ್ಬೇಕಾಗಿದ್ರೆ ಈ ದುಡ್ಡನ್ನು ನಾವು ಈ ರೀತಿ ತೋರಿಸ್ತಾ ಇದ್ರೆ ನಮ್ಮ ಜನತೆ ಏನಂತ ಇದ್ದಾರೆ ಅಂದ್ರೆ, ನಮ್ಗೆ ಯಾವಾಗ ಈ ದುಡ್ಡು ಬರೋದು, ನಾವು ನಮಗಿರುವಂತಹ ಸಾಲಗಳನ್ನ ನಾವು ಆರಾಮಾಗಿ ತೀರಿಸ್ಬಿಡ್ತೀವಿ ಈ ತರ ದುಡ್ಡು ಬಂದ್ರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹೌದು ಗುರುಜಿ.
ತುಂಬಾ ನಮ್ಮ ಜನತೆ ಎಲ್ಲ ಫಸ್ಟು ಸಾಲ ತೀರಿಸ್ಬೇಕು.
ಹೌದು ಗುರುಜಿ. ಅಂದ್ರೆ ಈ ಜಗತ್ತಲ್ಲಿ ನಮ್ಮ ಅರ್ಧ ತಲೆನೋವು, ಜೀವನದ ಅರ್ಧ ಭಾಗ ಈ ಸಾಲದಲ್ಲೇ ಹೋಗ್ಬಿಡ್ತೀವಿ ಗುರುಜಿ.
ಆ ಸಾಲ ಮನುಷ್ಯನು ಸಾಲ ಮಾಡಿದ ತಕ್ಷಣನೇ, ಆ ದುಡ್ಡು ತಗೊಂಡ ತಕ್ಷಣನೇ ಸಂತೋಷವಾಗಿರ್ತಾನೆ.
ಹ್ಮ್
ಆ ದುಡ್ಡನ್ನ ಖರ್ಚು ಮಾಡಿದ ತಕ್ಷಣ ಅವನಿಗೇನ್ ಬರುತ್ತಪ್ಪ ಅಂದ್ರೆ,
ಹ್ಮ್ ಹ್ಮ್
ನಾನು ಸಾಲ ತೀರ್ಸೋದು ಯಾವ ಥರ, ಖರ್ಚು ಮಾಡಿಬಿಟ್ಟಿದ್ದೀನಿ, ತಗೊಂಡಾಗ ಸಂತೋಷವಾಗಿದ್ದ, ತಗೊಂಡಿದ್ದು ಖರ್ಚು ಮಾಡುವಾಗೂ ಸಂತೋಷವಾಗಿದ್ದ, ಖರ್ಚು ಮಾಡಿದ್ದಾಯ್ತು, ನಂತರ ಅಲ್ಲೇನು ಬರುತ್ತೆ ಸಮಸ್ಯೆ ಅಂದ್ರೆ ಬಡ್ಡಿಯ ಸಮಸ್ಯೆ ಬರುತ್ತೆ.
ಹೌದು. ಹಾ ಹಾ ಹೌದು. ಹ್ಮ್
ಅದರಿಂದ ನಾನು ಹೇಳೋದೇನಮ್ಮ ಅಂತಂದ್ರೆ, ಸಾಲ ಮಾಡಿದ್ರೆ ಭಯ ಬೇಡ.
ಹ್ಮ್ ಹ್ಮ್ ಹ್ಮ್
ನಿನಗೆ ಎಷ್ಟೇ ಸಾಲ ಇರಲಿ ಭಯ ಅನ್ನೋದು ಬಿಟ್ಬಿಡಿ. ಫಸ್ಟ್ ನಿಮ್ಮ ತಲೆಯಲ್ಲಿ ಎಷ್ಟು ದಿವಸ ಸಾಲ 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 ಅಂತ ತಲೆಯಲ್ಲಿ ಕೊರೀತಾ ಇರ್ತದೋ ಅಷ್ಟು ದಿವಸನೂ ನೀನು ಸಾಲ ತೀರ್ಸಕ್ ಆಗೋದಿಲ್ಲ.
ಹ್ಮ್ ಹಾ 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 ಓಕೆ ಗುರುಜಿ.
ಇದನ್ನ Money MAntra ರೂಲ್ಸ್. ಅರ್ಥ ಆಯ್ತಲ್ಲ? ಸಾಲ ಅನ್ನೋದು ನಿನ್ನ ಮೈಂಡಲ್ಲೇ ಇಟ್ಕೊಂಬೇಡ.
ಹ್ಮ್
ಯಾವ ರೀತಿ ಈಗ ಕೆಲವರು ಕೇಳ್ತಾರೆ, ಸಾಲ ಅಂತ ನಮ್ಮ ಮೈಂಡಲ್ಲಿ ತುಂಬಿಕೊಂಡಿರೋವಾಗ ಸಾಲ ಅನ್ನೋ ಪದನ ಯಾವ ತರ ಬಿಡ್ಬೇಕು?
ಹೌದು. ಏನ್ ಮಾಡೋದು ಗುರುಜಿ, ಅಷ್ಟೊಂದು ಕಷ್ಟ ಇರುತ್ತೆ. ಅಂದ್ರೆ ಇವಾಗ ನಾವೇ ಎಕ್ಸಾಂಪಲ್ ತಗೊಳ್ಳಿ, ಸಾಲ ಮಾಡಿರ್ತೀವಿ, EMI, loans, ಅವನ್ ಮನೆಗ್ ಬರ್ತಾನೆ, ನಾವ್ ಕಾಲ್ ಪಿಕ್ ಮಾಡೋದಿಲ್ಲ, ಏನ್ ಮಾಡಕ್ಕಾಗಲ್ಲ ಪರಿಸ್ಥಿತಿ, ದುಡ್ಡಿರಲ್ಲ ಗುರುಜಿ.
ದುಡ್ಡಿರಲ್ಲ ಅಂತಂದ್ರೆ ನಾವು ಸಾಲ ಮಾಡಿದ್ದೀವಿ, ಸಂತೋಷವಾಗಿ ಸಾಲ ಮಾಡಿದ್ವಲ್ವಾ, ಅದೇ ಸಂತೋಷವಾಗಿ ಸಾಲವನ್ನು ತೀರಿಸ್ಬೇಕು.
ಹಾ.
ಯಾವ ರೀತಿ ಅಂತಂದ್ರೆ ಇಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಪ್ರತಿಯೊಂದಕ್ಕೂ ಭಯ ಬೀಳ್ತಾ ಇದ್ದೀವಿ.
<laughs> ಓಕೆ.
ಅಂದ್ರೆ ನಮ್ಗೆ ಏನೇ ಒಂದು ಮಾತು ಕೇಳಿದ್ರೇನು ಭಯ.
ಹೌದು.
ಮೊದಲನೇ ಭಯ ಏನಮ್ಮ ಅಂತಂದ್ರೆ ಈ ಸಾಲದವ್ರನ್ನ ಕಂಡ್ರೆ ಭಯ. ಅಂದ್ರೆ ಸಾಲ ಕೊಟ್ಟಿರ್ತಾನಲ್ವಾ, ಅವನು ಯಾವಾಗ ಬರ್ತಾನೆ, ನಮ್ಮನ್ನ ಏನಂತಾನೆ, ಏನಾದ್ರೂ ಮಾತಾಡಿದ್ರೆ ಬೈತಾನೇನೋ ಅಲ್ವಾ, ಕಾಸು ಕೇಳೋವಾಗ ಏನಂತಾನೋ, ಇದೇ ಜನಗಳ ಮೈಂಡಲ್ಲಿ ತುಂಬ್ಕೊಂಡ್ಬಿಟ್ಟಿದೆ.
ಹೌದು ಗುರುಜಿ. ಹೌದು. ಹ್ಮ್. ಹ್ಮ್. ಹ್ಮ್.
ಅದರಿಂದ ಏನಾಗುತ್ತೆ ಅಂತಂದ್ರೆ ಆ ಸಾಲ ತೀರ್ಸೋದಕ್ಕೆ ಕಷ್ಟ ಆಗ್ತಾ ಇದೆ.
ಹ್ಮ್.
ಸಾಲ ಅಂದ ತಕ್ಷಣನೇ ನಾವು ಯೋಚನೆ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಸಾಲದ ಬಗ್ಗೆ ದುಡ್ಡು ಏನ್ ಹೇಳ್ತಾ ಇದೆ ಅನ್ನೋದನ್ನ ಫಸ್ಟ್ ನಿಯಮ ತಿಳ್ಕೊಬೇಕು.
ಓಕೆ.
ದುಡ್ಡು ಏನ್ ಹೇಳುತ್ತೆ ಅಂತಂದ್ರೆ, ನೀನು 1,000 ಸಾಲ ಮಾಡಿದ್ರೆ ನಾನು 10,000 ಮಾಡ್ತೀನಿ ಅಂತ ದುಡ್ಡು ಹೇಳ್ತಾ ಇದೆ.
ಹ್ಮ್.
ಅರ್ಥ ಆಯ್ತಲ್ಲ? ನೀನು 1,000 ಸಾಲ ಮಾಡಿದ್ರೆ ನಾನು 10,000 ಸಾಲ ಮಾಡ್ತೀನಿ ಅಂತ ಇದೆ ದುಡ್ಡು.
ಹೌದು. ಹ್ಮ್ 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 ಹ್ಮ್.
ನೀನು 1,000 ಸಾಲ ತೀರ್ಸಿದ್ರೆ ನಾನು 10,000 ಸಾಲ ತೀರಿಸ್ತೀನಿ ಅಂತ ಹೇಳ್ತಾ ಇದೆ ದುಡ್ಡು.
ಓಕೆ. ಓಕೆ.
ಆಗಿರ್ಬೇಕಾಗಿದ್ರೆ ನೀನು ಸಾಲವನ್ನ ಈಸಿಯಾಗಿ ಸಾಲ ಮಾಡೋವಾಗ ಯಾವ ಥರ ಇದ್ದೆ ಅದೇ ರೀತಿಯಾಗಿ ಸಾಲವನ್ನು ತೀರ್ಸೋದಕ್ಕೂ ಸಂತೋಷವಾಗಿ ಸಾಲವನ್ನು ತೀರ್ಸೋ ಮೆಥಡನ್ನು ತಿಳ್ಕೊಬೇಕು. ಆ ಮೆಥಡ್ ಯಾವ ಥರ ತಿಳ್ಕೊಬೇಕು ಅಂತಂದ್ರೆ, ಮೊದಲನೇದಾಗಿ ಏನಮ್ಮ ಅಂತಂದ್ರೆ, ದುಡ್ಡು ಕೊಟ್ಟಿರ್ತಾನೆ ನೋಡಿ, ಅವನಿಗೆ ಕೃತಜ್ಞತೆಯನ್ನು ಹೇಳ್ಬೇಕು. ನಾವು ಬೈತೀವಿ, ಆ ಥರ ಬೈಯೋದು ಮಾಡಬಾರ್ದು. ಯಾರೇ ಆಗಲಿ ದುಡ್ಡು ಕೊಟ್ಟವನನ್ನ, ದುಡ್ಡು ಕೊಟ್ಬಿಟ್ಟ ಈಗ ನೋಡಿದ್ರೆ ಕಟ್ಟಕ್ಕಾಗ್ತಾ ಇಲ್ಲ, ಬಡ್ಡಿ ಕಟ್ಟಬೇಕು, ಇವೆಲ್ಲ ಮಾತು ಬರ್ತದೆ ಅಲ್ವಾ?
ಹ್ಮ್. ಹೌದು ಹೌದು. ಹ್ಮ್. ಓ.
ಅವನು ಕೊಟ್ಟಿರೋ, ಅವನು ಕೊಟ್ಟಿದ್ದಾನೆ ಆ ಟೈಮ್ಗೆ, ಆ ಟೈಮ್ಗೆ ನೀನು ಕೇಳಿದ್ದಕ್ಕೆ ಅವನು ಕೊಟ್ಟಿರೋದು ಅಲ್ವಾ?
ಓಕೆ. ಹ್ಮ್. ಹ್ಮ್.
ಅವರಾಗ ಅವ್ರು ನಿಮ್ಮ ಹತ್ರ ಬಂದು ತಂದು ಕೊಟ್ರಾ? ಇಲ್ಲ, ನೀವೇ ಹೋಗಿ ತಗೊಂಡಿದ್ದೀರ ಅನ್ನೋ ಸಮಯದಲ್ಲಿ ನೀವು ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕು.
ಇಲ್ಲ ಇಲ್ಲ. ಹೌದು. ಹ್ಮ್. ಹ್ಮ್.
ಯಾಕೆ ಅಂತಂದ್ರೆ, ನನ್ನ ಸಮಯಕ್ಕೆ ನೀನು ಕೊಟ್ಟಿದ್ದೀಯಾ, ನನ್ನ ಅವಶ್ಯಕತೆಗೆ ನೀನು ದುಡ್ಡನ್ನು ಕೊಟ್ಟಿದ್ದೀಯಾ, ನಿನಗೆ ಕೃತಜ್ಞತೆ, thank you ಅಂತ ಹೇಳಿದಾಗ ಏನಾಗುತ್ತೆ ಅಂತಂದ್ರೆ, ಯೂನಿವರ್ಸಲ್ಲಿ ನೀನು ಹೇಳುವಂತಹ ಮಾತು ತುಂಬಾ ಚೆನ್ನಾಗಿದೆ, ಅದಕ್ಕಾಗಿ ನೀನು ಯಾವುದಾದ್ರೂ ಒಂದು ರೂಟ್ ತೋರಿಸ್ತೀನಿ ಅಂತ ಯೂನಿವರ್ಸ್ ಹೇಳುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಕೃತಜ್ಞತೆ ಅನ್ನೋದು ಸಲ್ಲಿಸ್ಬೇಕು, ಒಂದನೇದು. ಎರಡನೇದು, ನನಗೆ ಸಾಲವನ್ನು ತೀರಿಸುವಷ್ಟು ದುಡ್ಡು ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆ.
ಹ್ಮ್ ಹ್ಮ್
ನನಗೆ ಸಾಲವನ್ನ ತೀರ್ಸೋದಕ್ಕೆ ದುಡ್ಡು ಬಂದಿದೆ, ಅದಕ್ಕೆ ವಿಶ್ವಕ್ಕೆ ಕೃತಜ್ಞತೆ. ಎಲ್ಲಿ ಗುರುಜಿ ದುಡ್ಡೇ ಬಂದಿಲ್ಲ, ಸಾಲವನ್ನು ತೀರಿಸೋದಕ್ಕೆ ದುಡ್ಡು ಬಂದಿದ್ದಕ್ಕೆ ಕೃತಜ್ಞತೆ ಅಂತ ಹೇಳ್ತಾ ಇದ್ದೀರಲ್ಲ ಅಂದ್ರೆ, ನಾವು ಮೊದಲು ಹೇಳಿದ್ರೇನೆ ನಂತರ ಬರುತ್ತೆ.
ಎಲ್ಲಿ? ಹೌದು. ಹ್ಮ್
ಈಗ ನಾವೇನ್ ಹೇಳ್ತೀವಿ, ದುಡ್ಡು ಬಂದ್ರೆ ನಾನು ಹ್ಯಾಪಿಯಾಗಿರ್ತೀನಿ.
ಹ್ಮ್
ಯೂನಿವರ್ಸ್ ಹೇಳುತ್ತೆ, ನೀನು ಹ್ಯಾಪಿಯಾಗಿದ್ರೆ ನಾನು ದುಡ್ಡು ಕೊಡ್ತೀನಿ, ನೀನು ಯಾವಾಗ ಹ್ಯಾಪಿಯಾಗಿರ್ತೀಯ ಆವಾಗ ನಾನು ದುಡ್ಡು ಕೊಡ್ತೀನಿ ಅನ್ನೋ. ಅದರಿಂದ ನಿಮ್ಮ ಸಾಲ ಅನ್ನೋದು ತಲೆನಲ್ಲಿರೋದನ್ನ ತೆಗೆದುಬಿಡಿ.
ಹ್ಮ್
ಈಸಿಯಾಗಿ ದುಡ್ಡನ್ನು ಯಾವ ರೀತಿ ನಾವು ಸಂಪಾದನೆ ಮಾಡಬೇಕು, ಯಾವ ರೀತಿ ನಾವು ಸಾಲವನ್ನು ತೀರಿಸಬೇಕು, ಸಾಲದಿಂದ ವಿಮುಕ್ತರ ಯಾವ ರೀತಿ ಆಗಬೇಕು ಅನ್ನೋದ್ರ ಮಾರ್ಗವಾಗಿ ನಾವು ಮುಂದಕ್ಕೆ ನಡೆದಾಗ ನಮ್ಮ ಸಾಲಗಳೆಲ್ಲ ತೀರೋದ್ರಲ್ಲಿ ಸಂಶಯ ಇಲ್ಲ.
ಹ್ಮ್
ಈಗ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಈಗ ಸಾವಿರಗಟ್ಲೆ ಸಾವಿರ ಕೋಟಿ ಸಾಲ ಮಾಡಿರೋನು ಆರಾಮಾಗಿ ಫ್ಲೈಟಲ್ಲಿ ಓಡಾಡ್ತಾ ಇರ್ತಾರೆ.
ಓಕೆ.
1000 ಕೋಟಿ ಸಾಲ ಅಲ್ವಾ?
ಹೌದು ಹೌದು
ನಿಮ್ಮದೆಷ್ಟು ಸಾಲ? ಅಕಸ್ಮಾತ್ ಲಕ್ಷ, 10 ಲಕ್ಷ ಇಲ್ಲ ಕೋಟಿ ಅಲ್ವಾ?
ಹೌದು ಹೌದು
1000 ಕೋಟಿ ಸಾಲ ಇರೋನೇ ಆರಾಮಾಗಿ ಏರೋಪ್ಲೇನಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ನಿಮ್ಮ ಸಾಲ ಯಾವ ರೀತಿ, ಎಷ್ಟು ಮಾತ್ರ ಅಲ್ವಾ?
ಹೌದು ಹೌದು.
ನೀವೇನಕ್ಕೆ ಭಯ ಬೀಳ್ತಾ ಇದ್ದೀರಾ? ಭಯ ಬೇಡ. ನಮ್ಮ Money MAntra ವಿಡಿಯೋವನ್ನ ನೋಡಿದ್ದೀರ ಅಂದಮೇಲೆ, ನಮ್ಮ Money MAntra ಸಬ್ಜೆಕ್ಟ್ಗೆ ನೀವು ಬಂದಿದ್ದೀರ ಅಂದಮೇಲೆ ನಿಮಗೆ ಭಯ ಅನ್ನೋದು ಬೇಕಾಗಿಲ್ಲ. ಸಾಲದ ಭಯದಿಂದ ನೀವು ದೂರನೇ ಇರ್ಬೋದು. ಅದಕ್ಕೆ ಇನ್ನೊಂದು ಮಾತೇ ಹೇಳುವಂಗಿಲ್ಲ.
ಅದ್ಭುತ ಗುರುಜಿ. ಈಗ ಅಂದ್ರೆ ಎಷ್ಟೊಂದು ಜನ, ಎಷ್ಟೊಂದು ಮಂದಿಗಳು ಏನಪ್ಪಾ ಅಂತಂದ್ರೆ ಸಾಲದ ಭಯದಿಂದ ಏನೋ ಒಂದು ಕೆಟ್ಟ ಯೋಚನೆ ಮಾಡಿ ಕೆಟ್ಟ ನಿರ್ಧಾರವನ್ನ ತಗೊಂಡ್ಬಿಡ್ತಾರೆ. ಈ ಸಾಲ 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 ತೀರ್ಸಕ್ಕಾಗದೆ ಅಥವಾ ಸಾಲ ಕೊಡ್ಬೇಕಾಗಿರೋನು ಕೊಡಕ್ಕಾಗದೆ ಅವ್ರ ಮನಸ್ಸಲ್ಲೇ ನೋವು ಪಟ್ಟು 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 ಕೆಟ್ಟ ನಿರ್ಧಾರಗಳನ್ನ ತಗೊಳ್ತಾರೆ ಗುರುಜಿ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಾಲ ಎಷ್ಟೇ ಇರಲಿ, ನೀವು ಯಾವುದೇ ಕೆಟ್ಟ ನಿರ್ಧಾರ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಮ್ಮ Money MAntra ರೂಲ್.
ಹ್ಮ್
ನಿನಗೆ ಎಷ್ಟೇ ಕೋಟಿ ಸಾಲ ಇರಲಿ, ಭಯ ಬೇಡ.
ಓಕೆ. ಹ್ಮ್
Money MAntra ನೀ ವಿಡಿಯೋ ನೋಡಿದೀಯಾ, ನೀ Money MAntra ಸಬ್ಜೆಕ್ಟ್ ಎಂಟ್ರಿ ಆಗಿದೆ ಅಂದ್ರೇನೆ ನಿನ್ನ ಸಾಲದ ಬಗ್ಗೆ ಭಯವನ್ನ ಕಿತ್ತು ಬಿಸಾಕು.
ಅಷ್ಟೇ.
ಭಯ ಬಿಟ್ರೆ ಜಯ ಸಿಗುತ್ತೆ. ಯಾರು ಸಾಧನೆ ಮಾಡ್ತಾನೆ ಅವನು ಸಾಧಕ ಆಗ್ತಾನೆ. ಎಷ್ಟೇ ಸಾಲ ಇರಲಿ ನಿಮಗೆ, ಎಷ್ಟೇ ಕೋಟಿ ಸಾಲ ಇರಲಿ, ಭಯ ಅನ್ನೋದು ಬಿಟ್ಬಿಡಿ, ಭಯನೇ ಬೇಕಾಗಿಲ್ಲ.
ಹೌದು.
ಯಾಕೆಂತಂದ್ರೆ ನಮ್ಮ Money MAntra ಸಬ್ಜೆಕ್ಟಲ್ಲಿ ಅದಕ್ಕೆ ತುಂಬಾ ಒಂದು ಸುಲಭವಾದಂಥ ಒಂದು ಟೆಕ್ನಿಕ್ ಅನ್ನೋದಿದೆ.
ಹೌದು. ಓಕೆ ಗುರುಜಿ, ಸೊ ನಮ್ಮ ಮನಿ ಮಂತ್ರದಲ್ಲಿ ನೀವು ಕಲ್ತಿರುವಂತಹ ವಿದ್ಯೆಯಲ್ಲಿ ಈ ಸಾಲ ಮುಕ್ತರಾಗೋದಕ್ಕೆ ಏನಾದ್ರೂ ಮಂತ್ರ, ಟೆಕ್ನಿಕ್ಸ್ ಏನಾದ್ರೂ ಇದೆಯಾ ನಮ್ಮ ಜನಗಳಿಗೆ ಹೇಳೋ ತರ?
ಇದೆಯಮ್ಮ, ಅದು Money MAntra ಸಬ್ಜೆಕ್ಟಲ್ಲಿ ಈ ಒಂದು ಟೆಕ್ನಿಕ್ಕನ್ನು ಹಿಡ್ಕೊಂಡು, ಈ ಒಂದು ತಂತ್ರವನ್ನು ಹಿಡ್ಕೊಂಡು ಲಕ್ಷಾಂತರ ಮಂದಿ ಸಾಲವನ್ನ ತೀರಿಸ್ಬಿಟ್ಟಿದ್ದಾರೆ, ವಿಮುಕ್ತರಾಗಿದ್ದಾರೆ ಸಾಲದಿಂದ. ಆಗಿರುವಂತ ಅದೇ ರೀತಿಯಾದಂಥ ಒಂದು ಸೂಪರ್ ಟೆಕ್ನಿಕ್ ಇದೆ, ಅದನ್ನ ನಿಮ್ಮ ಮುಂದೆ ಇವತ್ತು ತರ್ತೀನಿ. ಈ ಟೆಕ್ನಿಕ್ ಅನ್ನ ಹಿಡಿದುಕೊಂಡ್ರೆ ನಿಮ್ಗೆ ಎಷ್ಟೇ ಸಾಲ ಇರಲಿ ತುಂಬಾ ಈಸಿ ಆಗ್ತಿರೋಗುತ್ತೆ.
ಹೇಳಿ ಗುರುಜಿ.
ಮೊದಲನೇದಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ತರ ಒಂದು ಯೆಲ್ಲೋ ಪೇಪರನ್ನು ತೆಗೆದುಕೊಂಡ್ಬರ್ಬೇಕು. ಯೆಲ್ಲೋ ಪೇಪರನ್ನು ತಗೊಂಡು red ink pen, blue ink pen, black ink pen, ಈ ಮೂರು ಪೆನ್ನುಗಳನ್ನು ರೆಡಿ ಮಾಡಿಟ್ಕೊಳ್ಳಿ. Red ink pen, black ink pen, blue ink pen ಮೂರು ತಂದ ಮೇಲೆ ಒಂದು ಯೆಲ್ಲೋ ಕಲರ್ ಪೇಪರಲ್ಲಿ ಈ ಥರ ಮೂರು ಕಾಲಮ್ಸನ್ನು ಹಾಕಿ,
Blue ink pen. ರೆಡ್ ಇಂಕ್ ಅಲ್ಲಿ.
ರೆಡ್ ಇಂಕಲ್ಲಿ ಕಾಲಮ್ಸನ್ನು ಹಾಕಿ.
ಹ್ಮ್ ಹ್ಮ್
ಇಲ್ಲಿ ಯಾವ ಥರ ಬರಿಬೇಕಪ್ಪ ಅಂತಂದರೆ, ಇದು ಫಸ್ಟು ರೆಡ್ ಇಂಕ್ ಪೆನ್ನಲ್ಲೇ ಬರಿಬೇಕು. ಏನಂತ ಇಲ್ಲಿ ನಂಬರ್ ಹಾಕಬೇಕು. ಫಸ್ಟ್ ಇರೋ ಕಾಲಮ್ಸಲ್ಲಿ ನೀವು ಎಷ್ಟು ಜನಕ್ಕೆ ದುಡ್ಡು ಕೊಡಬೇಕು, 1 2 3 4 5 ಈ ಥರ ನೀವು ಎಷ್ಟು ಜನಕ್ಕೆ ಕೊಡಬೇಕು ಅನ್ನೋದು ಇಲ್ಲಿ ನಂಬರನ್ನು ಹಾಕಿ.
ಸಾಲ ಕೊಡ್ಬೇಕು.
ಈ ಎರಡನೇ ಕಾಲಮಲ್ಲಿ ಅವ್ರ ಹೆಸರುಗಳನ್ನು ಬರೀರಿ, ಯಾರ್ಯಾರಿಗೆ ನೀವು ದುಡ್ಡು ಕೊಡಬೇಕು.
ಎಲ್ಲ ಎಲ್ಲ ರೆಡ್ ಪೆನ್ ಅಲ್ಲೇ ಗುರುಜಿ?
ಇಲ್ಲ, ಇದು ನಾನು ಹೇಳ್ತೀನಿ ಈಗ. ಇದು ಹೆಸರನ್ನ ಬ್ಲೂ ಇಂಕ್ ಪೆನ್ನಲ್ಲಿ ಬರಿಬೇಕು, ಅರ್ಥ ಆಯ್ತಾ?
ಓಕೆ.
ಬ್ಲೂ ಇಂಕ್ ಪೆನ್ನಲ್ಲಿ ಹೆಸರು ಬರಿಬೇಕು. ಮತ್ತೆ ಎಷ್ಟು ಜನ ಕೊಡಬೇಕು ಅನ್ನೋ ಹೆಸರುಗಳೆಲ್ಲ ಕರೆಕ್ಟಾಗಿ ಬರ್ದಿರ್ಬೇಕು ಇಲ್ಲಿ. ನಂತರ ಇಲ್ಲಿ ಅವರಿಗೆ ಎಷ್ಟು ಅಮೌಂಟ್ ಕೊಡ್ಬೇಕು ನೀವು, ಇಲ್ಲಿ ಹೆಸರು ಬರ್ದಿದ್ದೀರಾ, ಇಲ್ಲಿ ಅಮೌಂಟ್ ಎಷ್ಟು ಅಂತ ಅಲ್ಲಿ ಪಕ್ಕದಲ್ಲೇ ಬರಿಬೇಕು.
ಓಕೆ. ಓಕೆ. Amount ಓಕೆ ಗುರುಜಿ.
ಈ ರೀತಿ ಎಷ್ಟು ಜನಕ್ಕೆ ಕೊಡಬೇಕು, ಎಷ್ಟು ಅಮೌಂಟ್ ಕೊಡಬೇಕು, ಅರ್ಥ ಆಯ್ತಲ್ಲ?
ಅಮೌಂಟು ಬ್ಲ್ಯಾಕ್ ಇಂಕ್ ಪೆನ್ ಅಲ್ಲಿ, ನೇಮು ಬ್ಲೂ ಇಂಕ್ ಪೆನ್ ಅಲ್ಲಿ.
ಬ್ಲೂ ಇಂಕ್ ಪೆನ್ನಲ್ಲಿ. ಮತ್ತೆ ಇದನ್ನ ಬರ್ದಿದ್ದಾದ ಮೇಲೆ ಏನಂತ ಬರಿಬೇಕಪ್ಪ ಅಂತಂದ್ರೆ, ಇವರು ಕೊಟ್ಟಂತಹ ದುಡ್ಡನ್ನ, ಅರ್ಥ ಆಯ್ತಾ?
ಓಕೆ.
ಇವರು ಕೊಟ್ಟಂತಹ ದುಡ್ಡನ್ನ ಸಮಯಕ್ಕೆ ಸರಿಯಾಗಿ ಇವರಿಗೆ ಸಲ್ಲಿಸಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಬರೆದು ಇಲ್ಲಿ ಇರುವಂತಹ ಇದನ್ನ ಬ್ಲಾಕ್ ಇಂಕ್ ಪೆನ್ನಲ್ಲಿ ಹೊಡಿಬೇಕು. ಈ ತರ
ಓಕೆ.
ಬ್ಲಾಕ್ ಇಂಕ್ ಪೆನ್ನಲ್ಲಿ ಅಮೌಂಟ್ ಅನ್ನ ಹೊಡಿಬೇಕು, ಅವ್ರ ಹೆಸರನ್ನ ಹೊಡೆಯಕ್ ಹೋಗ್ಬಾರ್ದು. ಮತ್ತೆ ಆಮೇಲೆ ಹೆಸರನ್ನು ಪೂರ್ತಿ ಹೊಡೆದ್ಬಿಟ್ಟೆ ಹೆಸರು ಹೊಡಿಬಾರ್ದು, ಬರೀ ಅಮೌಂಟ್ ಅನ್ನು ಮಾತ್ರ
ಏನಾಗುತ್ತೆ ಗುರುಜಿ ಹೆಸರನ್ನ ಹೊಡೆದಾಕಿದ್ರೆ?
ಹೊಡಿಬಾರ್ದಮ್ಮ, ಅದು ನೆಗೆಟಿವ್ಸ್ ಆಗುತ್ತೆ. ಅವ್ರು ದುಡ್ಡು ಕೊಟ್ಟಿರೋರು ಪುಣ್ಯಾತ್ಮರಲ್ವಾ, ಪಾಪಾತ್ಮರಲ್ಲ ತಾನೆ.
ಓಕೆ. ಇಲ್ಲ.
ಆ ರೀತಿಯಾಗಿ ಇರುವಾಗ ಅವ್ರ ಹೆಸರನ್ನು ಯಾಕೆ ಹೊಡಿಬೇಕು ನಾವು, ಅಲ್ವಾ?
ಹೌದು
ಅವ್ರ ಹೆಸರು ಹೊಡೆಯೋದಕ್ಕೆ ನಮ್ಗೆ ರೂಲ್ಸ್ ಇಲ್ಲ. ಏನಿದ್ರು ಅವ್ರು ಕೊಟ್ಟಂತ ದುಡ್ಡನ್ನ ಅವ್ರಿಗೆ ಸೇರಿಸ್ಬೇಕು ಅಲ್ವಾ?
ಹೌದು ಗುರುಜಿ, ಹೌದು, ಖಂಡಿತ.
ಆಗಿರುವಾಗ ನಾವು ಅವರಿಗೆ ಕೊಟ್ಟಂತ ದುಡ್ಡನ್ನ ಯಾವ ರೀತಿ ಹೇಳ್ಬೇಕು, ಇವರು ಕೊಟ್ಟಿರುವಂತಹ ದುಡ್ಡನ್ನ ಸಮಯಕ್ಕೆ ಸರಿಯಾಗಿ ಅವರಿಗೆ ಸಲ್ಲಿಸಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು.
ಕೊಟ್ಟಿರುವ ಕೃತಜ್ಞತೆಗಳು.
ಆ ರೀತಿಯಾಗಿ ಬೆಳಿಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಇದನ್ನು ಬರಿಬೇಕು.
ಒಂದು ಸಲ.
ಬರೆದು ಬಿಟ್ಟು ಇದು ಹೇಳ್ಬೇಕು. ಮತ್ತೆ ಇದನ್ನ ಇಲ್ಲಿ ಕೆಳಗಡೆ ಬರ್ದಿರೋದನ್ನ ಹೇಳ್ಬೇಕು. ಏನಂತ, ಇವರು ಕೊಟ್ಟಂತಹ ದುಡ್ಡನ್ನ ಸಮಯಕ್ಕೆ ಸರಿಯಾಗಿ ಅವರಿಗೆ ಸಲ್ಲಿಸಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು.
ಕೃತಜ್ಞತೆಗಳು.
ನನಗೆ ಸರಿಯಾದ ಸಮಯಕ್ಕೆ ದುಡ್ಡು ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ದುಡ್ಡು ಸುಲಭವಾಗಿ ನನ್ನ ಹತ್ರ ಬರ್ತಾ ಇದೆ, ಅದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ದುಡ್ಡು ನಾನು ಕುಳಿತಿರುವ ಜಾಗದಲ್ಲಿ ದುಡ್ಡು ನನ್ನ ಹತ್ರ ಬರ್ತಾ ಇದೆ, ಅದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಈ ರೀತಿಯಾಗಿ ನೀವು ಹೇಳ್ತಾ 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 ಏನಾಗುತ್ತೆ ಅಂದ್ರೆ, ನಿಮ್ಗೆ ದುಡ್ಡು ಸುಲಭವಾಗಿ ಬರುತ್ತೆ, ನೀವು ಸಾಲವನ್ನು ಸುಲಭವಾಗಿ ತೀರಿಸ್ಬಿಡ್ತೀರಾ. ಈ ಸೂಪರ್ ಟೆಕ್ನಿಕ್ ಅನ್ನು ಹಿಡ್ಕೊಂಡ್ರೆ ಸಾಲ ಯಾವುದು ಲೆಕ್ಕನೇ ಇಲ್ಲ, ಸಾಲವನ್ನ ತುಂಬಾ ಈಸಿಯಾಗಿ ತೀರ್ಸ್ಬಿಡ್ಬೋದು. ನೀವು ಕೋಟ್ಯಾಧಿಪತಿಗಳಾಗ್ಬೋದು. ನೀವು ಸಾಲ ತಗೊಳೋದಲ್ಲ, ನಮ್ಮ Money MAntra ಸಬ್ಜೆಕ್ಟ್ಗೆ ಬಂದ ಮೇಲೆ ನೀವು ಸಾಲ ಕೊಡೋ ಸ್ಟೇಜ್ಗೆ ಹೋಗ್ತೀರಾ, ಅದಂತೂ ಗ್ಯಾರಂಟಿ.
ಅದ್ಭುತ ಗುರುಜಿ. ಏಕೆಂತಂದ್ರೆ ಇಂದಿನ ಅಂದ್ರೆ ಈ ಜಗತ್ತಲ್ಲಿ ಈ ಜನರೇಷನ್ ಅಲ್ಲಿ ಎಷ್ಟೊಂದು ಜನ ಸಾಲ ತೀರ್ಸಕ್ಕಾಗದೆ ಕೆಟ್ಟ ನಿರ್ಧಾರಗಳನ್ನ ತಗೊಳ್ತಾರೆ. ಸೊ ಅಂತವ್ರಿಗೆ ನೀವು ಒಂದು ಒಳ್ಳೆ ಕಿವಿ ಮಾತು ಹೇಳಿದ್ದೀರಾ, ನಮ್ಮ ವಿದ್ಯೆಯಿಂದ ಅವ್ರಿಗೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಭಾವಿಸ್ತಾ ಧನ್ಯವಾದಗಳು ಗುರುಜಿ. ಸೊ ಇವತ್ತಿನ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ರಲ್ಲ ಸಾಲದಿಂದ ಯಾವ ರೀತಿ ಮುಕ್ತರಾಗ್ಬೇಕು ಅಂತ ಹೇಳಿ. ಸೊ ಸಾಲದಿಂದ ಯಾವ ರೀತಿ ಮುಕ್ತರಾಗ್ಬೇಕು ಅಂತ ಹೇಳಿ ನಮ್ಮ ಗುರುಜಿ ಇವತ್ತು ಒಂದು ಸೂಪರ್ ಟೆಕ್ನಿಕ್, ಸಿಕ್ಕಾಪಟ್ಟೆ ಸಖತ್ತಾಗಿರುವಂತಹ ಸೂಪರ್ ಟೆಕ್ನಿಕ್ ನ ಹೇಳಿದ್ದಾರೆ. ಸೊ ನೀವು ಕೂಡ ಆ ಒಂದು ಟೆಕ್ನಿಕ್ ನ ಉಪಯೋಗಿಸಿ ನೀವು ಸಾಲ ಏನಾದ್ರು ಕೊಡ್ಬೇಕಾದ್ರೆ ರೆಡ್ ಇಂಕ್, ಬ್ಲೂ ಇಂಕ್ ಮತ್ತೆ ಬ್ಲ್ಯಾಕ್ ಇಂಕ್ ನ ನೀವು ಉಪಯೋಗಿಸಿ ನಾವು ಹೇಳ್ಕೊಟ್ಟಂಗೆ ಮಾಡಿದ್ರೆ ನಿಮ್ಗೂ ಕೂಡ ಸಾಲ ಮುಕ್ತರಾಗ್ತೀರಾ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಬಂತು.
ಬ್ಲಾಕ್.
ಗುರುಜಿ, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ವೀಕ್ಷಕರೇ, ನಿಮ್ಗೂ ಕೂಡ ಧನ್ಯವಾದಗಳು.
ನಮಸ್ತೆ ಅಮ್ಮ. ಸರ್ವೇ ಜನೋ ಸುಖಿನೋ ಭವಂತು.